KAS, PSI ಮತ್ತು ESI ಎಲ್ಲ ಕ್ಲಾಸ್ಗಳಿಗೂ ಹೆಲ್ಪ್ ಆಗ್ತಕ್ಕಂತಹ Essay, ಈವನ್ UPSC. ಈ ಮಾದರಿಯ ಒಂದು ವಿಶ್ಲೇಷಣೆ ಮತ್ತು ಕಥೆಗಳ ಮೂಲಕ ಆರಂಭ ಆಗ್ತಕ್ಕಂಥದ್ದು ಕನ್ನಡದಲ್ಲಿ ಇದೇ ಪ್ರಥಮವಾಗಿ ಈ ಮಾದರಿಯನ್ನು ಕನ್ನಡ ಮಾದರಿಯಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ತುಂಬ ಎಕ್ಸ್ಪೆಕ್ಟೆಡ್ KAS ಇರ್ತಕ್ಕಂತಹ ಮತ್ತು ಬೇರೆ ಯಾವುದೇ ಎಕ್ಸಾಮ್ಸ್ Essay ಇರ್ತಕ್ಕಂಥ ಯಾವುದೇ ಎಕ್ಸಾಮ್ಸ್ಗೂ ಎಕ್ಸ್ಪೆಕ್ಟೆಡ್ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ ವಿಶೇಷವಾಗಿ. ಸೊ ಬೆಂಗಳೂರು, ಇಲ್ಲಿ ನಾವು Silicon city Bengaluru, startup ಗಳ tavaruru, ಅವಕಾಶಗಳು ಮತ್ತು ಸವಾಲುಗಳು. KASಲ್ಲಿ ಸೆಕ್ಷನ್ ಬಿ ಅಲ್ಲಿ ಬರುತ್ತೆ ಇದು. ಎಕ್ಸ್ಪೆಕ್ಟೆಡ್ Essay ಇದೆ, ತುಂಬ ಎಕ್ಸ್ಪೆಕ್ಟೆಡ್ Essay ಇದೆ. ಇದರ ಒಂದು ಈ ಎಸ್ಸೆಯಲ್ಲಿ ಕಥೆಯ ಮೂಲಕ ಹೇಗೆ ಆರಂಭ ಮಾಡೋದನ್ನು ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಂಪೂರ್ಣ ವೀಡಿಯೋಸು ಪೇಯ್ಡ್ ಕೋರ್ಸ್ ಆಗಿರುತ್ತೆ ಇದು. ಓಕೆ, ಕಂಪ್ಲೀಟಾಗಿ ಅಲ್ಲಿ ಪೇಯ್ಡಲ್ಲಿ ಸಿಗುತ್ತೆ. 9620131843 ಈ ನಂಬರಿಗೆ ಕಾಲ್ ಮಾಡಿದಾಗ you will get all this access. ಈ ಒಂದು ಎಸ್ಸೆಗೆ ಸಂಬಂಧಪಟ್ಟಾಗೆ ಸಂಪೂರ್ಣ ನಿಮಗೆ ಮಾಹಿತಿ 360 ಡಿಗ್ರಿಯಲ್ಲಿ ಸಿಗುತ್ತೆ. ಇಲ್ಲಿ ನಾನೇನು ಮಾಡಿದ್ದೀನಿ ಅಂದರೆ ಕಥೆಯ ಮೂಲಕ ಹೇಗೆ ನಾವು ಎಸ್ಸೆಯನ್ನು ಆರಂಭ ಮಾಡಬೇಕು ಅಂತಕ್ಕಂಥದ್ದು. ಈ ವಿಶಿಷ್ಟ ಮತ್ತು ವಿಶೇಷವಾದ ಮಾದರಿಯನ್ನು ನೀವು ಅಳವಡಿಸ್ಕೊಂಡಾಗ ನಿಮಗೂ ಸಹ ಸ್ಕೋರ್ ಜಾಸ್ತಿ ಆಗುತ್ತೆ ಅನ್ನೋದು ನನ್ನ ಒಂದು ಬಲವಾದ ನಂಬಿಕೆ. ಬನ್ನಿ, ಕಥೆಯ ಮೂಲಕ ಆರಂಭ ಮಾಡೋಣ. ಬೆಂಗಳೂರಿನ ವಿಜಯನಗರದ ಸುದರ್ಶನ್ ರಾಜಾಜಿನಗರದ ಕಾಲೇಜಿಗೆ ಹೊರಡಲು ರ್ಯಾಪಿಡೋ ಮೂಲಕ ಬೈಕನ್ನು ಬುಕ್ ಮಾಡಿ ಕಾಲೇಜು ತಲುಪಿದ. ಓಕೆ, ಇಲ್ಲಿಗೆ ಒಂದು ಹಂತ. ಇಲ್ಲಿ ರ್ಯಾಪಿಡೋನ ಸ್ವಲ್ಪ ನೀವು ಇದು ಮಾಡಿ. ಮಧ್ಯಾಹ್ನ ಮನೆಗೆ ಬಂದು ಅಮ್ಮ ಊಟಕ್ಕೆ ಏನಿದೆ ಎಂದು ಕೇಳಿದಾಗ ಅಮ್ಮ ಸ್ವಿಗ್ಗಿಯಲ್ಲಿ ಊಟ ತರಿಸಿಕೊ, ಇವತ್ತು ಅಡುಗೆ ಮಾಡಲು ಮೈ ಹುಷಾರಿಲ್ಲ ಎಂದು ಹೇಳಿದಳು. ಓಕೆ, ಮೈ ಹುಷಾರಿಲ್ಲ ಎಂದು ಹೇಳಿದಳು. ಸ್ವಿಗ್ಗಿನ ನೋಟ್ ಡೌನ್ ಮಾಡ್ಕೊಳ್ಳಿ. ಊಟ ಮುಗಿಸಿದ ನಂತರ UPSC ಪರೀಕ್ಷೆ ಪಾಸ್ ಮಾಡಿ IAS ಅಧಿಕಾರಿ ಆಗಬೇಕು ಎಂದು ಸುದರ್ಶನ್ ಅನ್ ಅಕಾಡೆಮಿಯಲ್ಲಿ ಕ್ಲಾಸನ್ನು ತೆಗೆದುಕೊಂಡಿದ್ದ. ಅನ್ ಅಕಾಡೆಮಿ ನೋಟ್ ಡೌನ್ ಮಾಡ್ಕೊಳ್ಳಿ. ಮುಂದೆ ಭವಿಷ್ಯಕ್ಕೆ ಉಪಯೋಗವಾಗಲೆಂದೇ ಜೆರೋಧಾ ಆ್ಯಪ್ನಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ದನು. ಸೊ ಇಲ್ಲಿ ಸುದರ್ಶನ್ ಅವರ ಬದುಕು ಹೇಗಿದೆ ಅಂತಂದರೆ ವಿವಿಧ ಆ್ಯಪ್ಗಳ ಜೊತೆ ಸಂಪರ್ಕ ಇರುವುದನ್ನು ನೋಡ್ಬೋದು. ಓಕೆ, ಏನು ಈ ಕತೆಗೂ ಮತ್ತು ಎಸ್ಸೆಗೂ ಏನು ಸರ್ ಸಂಬಂಧ ಅಂತ ಕೇಳಿದಾಗ ಈ ಸಂಬಂಧವನ್ನು ನೀವು ಕೊನೆಯಲ್ಲಿ ಕಲ್ಪಿಸಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಈ ಮೇಲೆ ತಿಳಿಸಿರುವ ಎಲ್ಲ ಆ್ಯಪ್ಗಳು ಬೆಂಗಳೂರಿನಲ್ಲಿ ಹುಟ್ಟಿ ರಾಷ್ಟ್ರಾದ್ಯಂತ ತಮ್ಮ ಅಸ್ತಿತ್ವವನ್ನು ಪ್ರಕಟಿಸಿವೆ. ಇದು ಪಾಯಿಂಟ್. ಸೊ ಬೆಂಗಳೂರಲ್ಲಿರ್ತಕ್ಕಂಥ ಇವೆಲ್ಲ startup ಗಳು ಬೆಂಗಳೂರಲ್ಲೇ ಹುಟ್ಟಿ ರಾಷ್ಟ್ರಾದ್ಯಂತ ತಮ್ಮ ಪ್ರೆಸೆನ್ಸನ್ನು ದಾಖಲಿಸಿವೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆನ್ನುವಂತೆ ಈ ಆ್ಯಪ್ಗಳು ಜನಜೀವನದ ಮೇಲೆ ಅಗಾಧವಾದ ಪ್ರಭಾವ ಬೀರಿವೆ. ಓಕೆ, ಅಗಾಧವಾದ ಪ್ರಭಾವವನ್ನು ಬೀರಿವೆ. ಓಕೆ, ಒಂದು ರೀತಿಯಲ್ಲಿ ಇವುಗಳು ಆಕಾರದಲ್ಲಿ ವಾಮನ, ಪ್ರಭಾವದಲ್ಲಿ ತ್ರಿವಿಕ್ರಮ. ಸೊ ಇದು ಆಕಾರದಲ್ಲಿ ವಾಮನ, ಪ್ರಭಾವದಲ್ಲಿ ತ್ರಿವಿಕ್ರಮ.
ಹೀಗೆ ಒಂದು ಎಸ್ಸೆಗೆ ಕಥೆಯನ್ನು ಬರೆದು ಆ ಕಥೆಗೂ ಮತ್ತು ಪ್ರಬಂಧಕ್ಕೂ ಇರ್ತಕ್ಕಂತಹ ಸಂಬಂಧವನ್ನು ನೀವು ಕಲ್ಪಿಸಿದಾಗ ನಿಮ್ಮ ಎಸ್ಸೆ ಅತ್ಯುತ್ತಮ ಅಂಕಗಳನ್ನು 180 ಪಡೆಯೋದರಲ್ಲಿ ಯಾವುದೇ ಥರದ ಡೌಟ್ ಇಲ್ಲ. ಸೊ ಈಗ ಎರಡು ಹಂತಗಳಿದೆ. ಒಂದು ಕಥೆಯನ್ನು ಬರಿತಕ್ಕಂಥದ್ದು, ತದನಂತರದಲ್ಲಿ ಕತೆ ಮತ್ತು ಪ್ರಬಂಧ ಇವೆರಡಕ್ಕೂ ಲಿಂಕ್ ಮಾಡಬೇಕು. ನಾನು ಈ ಪ್ರಬಂಧಕ್ಕೂ ಕಥೆಗೂ ಇರುವ ಅಂತರ್ಗತ ಮತ್ತು ಬಹಿರಂಗ ಸಂಬಂಧ ಏನು ಅಂತ ಹೇಳಿದಾಗ ನಿಮಗೆ ಹೆಚ್ಚು ಅಂಕಗಳು ಬರ್ತವೆ. ಈ ನಿಟ್ಟಿನಲ್ಲಿ ಒಂದು ಬರೆ ಈ ನಮ್ಮ ಕೋರ್ಸಿಗೆ ಜಾಯ್ನ್ ಆದರೆ, ಒಂದು ಬರೆ ನಮ್ಮ ಕೋರ್ಸಿಗೆ ಜಾಯ್ನ್ ಆದರೆ ಟಿಲ್ KAS Mains, ಅದು ಈ ಶತಮಾನದಲ್ಲಾದರೂ ನಡೀಲಿ, ಮುಂದಿನ ಶತಮಾನದಲ್ಲಾದರೂ ನಡೀಲಿ ಮೇನ್ಸ್ ಎಕ್ಸಾಮ್, ಅಲ್ಲಿಯವರೆಗೂ ನಾವೇನು ಮಾಡ್ತೀವಿ, ಎಸ್ಸೆನ we keep on postpone, ಅಂದರೆ ಪೋಸ್ಟಿಂಗ್ the things, ಅಂದರೆ ಪೋಸ್ಟ್ ಮಾಡ್ತಾನೆ ಇರ್ತೀನಿ ನಾನು. So this is my hobby and my passion. ಯಾವ್ಯಾವ ಇಂಪಾರ್ಟೆಂಟ್ ಅಂತ ಬರ್ತಾ ಇರುತ್ತೆ ಆ ಇಂಪಾರ್ಟೆಂಟ್ ಎಸ್ಸೆಗಳನ್ನ ನಾನು ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. You can get access. My point is, exam ಯಾವತ್ತೇ ನಡೆದರೂ ಸಹ ಆ ಎಕ್ಸಾಮ್ಗೆ ಡಿಮ್ಯಾಂಡ್ ಇರ್ತಕ್ಕಂತಹ ಎಸ್ಸೆಗಳನ್ನು ತಾವು ತಮ್ಮದೇ ಆದ ಕಥೆಯಲ್ಲಿ ಒಂದು ವಿಶಿಷ್ಟವಾದ ರಚನೆಯಲ್ಲಿ ಬರೆದು ಅಭ್ಯಾಸವನ್ನು ಮಾಡಿಕೊಂಡಾಗ ಇದು ನಿಮ್ಮ ಭವಿಷ್ಯವನ್ನು ಬದಲಾಯಿಸುವ ಪತ್ರಿಕೆ. ಈ ಪತ್ರಿಕೆ Essay plus ethics ಇದೆಯಲ್ಲ, ನಿಮ್ಮ ಭವಿಷ್ಯಗಳನ್ನು ಬದಲಾಯಿಸುವ ಪತ್ರಿಕೆಗಳಿಗೆ ನೀವು ಹೆಚ್ಚು ಗಮನ ಕೊಟ್ಟಾಗ ಹೆಚ್ಚು ಅಂಕಗಳು ಬರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ನಂಬಿಕೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಶೇಷವಾದ ಚಾಪ್ಟರ್ ಜೊತೆಗೆ ಬರೋಣ. ಸೊ ಅಲ್ಲಿಯವರೆಗೂ ನಮಸ್ಕಾರ.